ಈಗ ಕೋರ್ಟು ದೋಷಿ ಅಂತ ತೀರ್ಪು ಕೊಟ್ಟಿದೆ.
ನಾನು ಮೊದಲನೆಯದಾಗಿ ಈ ದೇಶದ ನ್ಯಾಯಾಂಗ ವ್ಯವಸ್ಥೆಗೆ ನಾನು ಧನ್ಯವಾದವನ್ನು ತಿಳಿಸೋಕ್ಕೆ ಇಚ್ಛೆಪಡ್ತೀನಿ. ನಾನಲ್ಲಿ ಸಂವಿಧಾನದಲ್ಲಿ ನಮ್ಮ ನ್ಯಾಯಾಲಯಗಳು ಮತ್ತು ನ್ಯಾಯಾಂಗದ ವ್ಯವಸ್ಥೆ ಎಷ್ಟು ಬಲಿಷ್ಠವಾಗಿದೆ ಅನ್ನೋದಕ್ಕೆ ಈ ತೀರ್ಪು ಪ್ರಕಟವಾಗಿರೋದು ಒಂದು ನಮ್ಮ ನಿದರ್ಶನ ಆಗ್ತದೆ ಇಲ್ಲಿ. ಕಾರಣ ಏನಂದರೆ, ಕೇವಲ ಆರು ತಿಂಗಳಲ್ಲಿ ವಿಚಾರಣೆಯನ್ನು ಮುಕ್ತ ಮಾಡಿ ತೀರ್ಪು ಪ್ರಕಟ ಮಾಡ್ತಾ ಇರುವಂಥದ್ದು ಇದು ಭಾಳ ಅಚ್ಚರಿಯಾದಂಥ ಒಂದು ಸಂಗತಿ ಇದು. ಕಾರಣ ಏನು ಅಂತಂದರೆ, ನಾವು ಹಲವಾರು ಕೇಸ್ಗಳನ್ನ ನಡೆಸಿದ್ವಿ. ನಾವು ಆ ಪ್ರಕರಣಗಳಲ್ಲಿ ಒಬ್ಬ ಅಪರಾಧಿ ಅಂತ ಅಂತೇಳಿ ನಾವು ಅವನ ಮೇಲೆ ದೂರನ್ನು ಕೊಟ್ಟು ಆತನಿಗೆ ಶಿಕ್ಷೆ ಪ್ರಕಟ ಆಗಬೇಕು ಅಂತೇಳಿ ನ್ಯಾಯಾಲಯದಲ್ಲಿ ವಿನಂತಿ ಮಾಡಿದ್ರೆ ತೀರ್ಪು ಹೊರಗೆ ವಿಚಾರಣೆ ಮುಗಿದು ತೀರ್ಪು ಬರೋ ಬರೋ ಸಮಯ ಅಂದರೆ ಒಂದು ಐದರಿಂದ ಹತ್ತು ವರ್ಷ ಕಳೆದಿರ್ತದೆ. ಅಷ್ಟೊತ್ತಿಗೆಲ್ಲೇ ಎಲ್ಲ ಸಾಕ್ಷಿಗಳು ನಾಶ ಆಗಿ ಆ ಒಂದು ಇದ್ದಂಥ ಜೋಶು ಕೂಡ ಎಲ್ಲರಲ್ಲೂ ಕೂಡ ಕಳೆದೋಗಿರ್ತದೆ. ಹಾಗಾಗಿ ಶೇಕಡ ತೊಂಬತ್ತೈದು ಭಾಗ ಪ್ರಕರಣಗಳಲ್ಲಿ ತೀರ್ಪು ಯಾವ ಕಾರಣಕ್ಕೆ ಪ್ರಕಟ ಆಗಲಿಲ್ಲ ಅಂತ ಅಂತಂದರೆ, ಈ ರೀತಿ ವಿಚಾರಣೆ ಮುಂದೂಡಿದಾಗ, ಕಾಲ ವಿಳಂಬ ಆದಾಗ ಯಾವುದೇ ಅಪರಾಧಿಗಳಾದರೂ ಕಾನೂನಿಂದ ತಪ್ಪಿಸ್ಕೊಳ್ಳೋಕ್ಕೆ ಹಲವಾರು ದಾರಿಗಳು ಸಿಗ್ತವೆ ಅವರಿಗೆ. ಹಾಗಾಗಿ ನಾನು ಆ ಕಾರಣದಿಂದಲೇ ನನ್ನ ನ್ಯಾಯಾಂಗ ವ್ಯವಸ್ಥೆಗೆ ನಾನು ಇವತ್ತು ನಾನು ಧನ್ಯವಾದ ಹೇಳ್ತಾ ಇರೋದು. ಕಾರಣ ಏನು ಅಂತಂದರೆ, ಇಲ್ಲಿ ಆರೋಪಿತನಾದಂಥ ಪ್ರಜ್ವಲ್ ರೇವಣ್ಣ ಅವರು ವಿಚಾರಣೆ ಪ್ರಾರಂಭವಾದಾಗ ನಿರಂತರವಾಗಿ ಅಷ್ಟು ಸುದೀರ್ಘವಾದಂಥ ವಿಚಾರಣೆಯನ್ನು ಘನ ನ್ಯಾಯಾಲಯ ಎತ್ಕೊಂಡಿತ್ತಲ್ಲಿ. ಎಲ್ಲೋ ಒಂದು ಕಡೆ ಪ್ರಜ್ವಲ್ ರೇವಣ್ಣನವರ ವಕೀಲರು ಕೂಡ ಎಲ್ಲೋ ಸ್ವಲ್ಪ ಎಡವಿದ್ದಾರೆ ಅಂತ ನನ್ನ ಭಾವನೆ ಕೂಡ. ಹಲವಾರು ತಾಂತ್ರಿಕ ದೋಷಗಳಿದ್ದು ಅದರಲ್ಲಿ ಅವರು ಸಮರ್ಪಕವಾಗಿ ಸಮರ್ಥವಾಗಿ ವಾದ ಮಂಡಿಸೋದ್ರಲ್ಲಿ ವಿಫಲರಾಗಿದೆ ಅಂತ ನನ್ನ ನನ್ನ ಕೂಡ ಒಂದು ಅನುಭವ ಇದೆ. ಹಾಗಾಗಿ ಈಗ ನಾವು ನಾಳೆ ಕೊಡುವಂಥ ಒಂದು ಶಿಕ್ಷೆಯ ಪ್ರಮಾಣವನ್ನು ನಂತರ ತಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಬಟ್ ಒಂದೇನು ಅಂತ ಅಂದರೆ, ಯಾವುದೇ ರಾಜಕಾರಣಿಯ ಕುಟುಂಬ ಆಗಿರ್ಬೋದು, ಹಣಬಲ ಅಧಿಕಾರ ಬಲದಿಂದ ಇದ್ದರೆ ಅದಕ್ಕಿಂತ ಬಲಿಷ್ಠವಾದದ್ದು ನ್ಯಾಯಾಂಗದ ವ್ಯವಸ್ಥೆ ಅನ್ನೋದನ್ನೇ ಇವತ್ತು ನಮ್ಮ ಕರ್ನಾಟಕ ಘನವೆತ್ತ ಜನಪ್ರತಿನಿಧಿಗಳ ನ್ಯಾಯಾಲಯ ಇವತ್ತು ತೀರ್ಪು ತೀರ್ಪು ಕೊಡೋದ್ರ ಮುಖಾಂತರ ಒಂದು ಈ ಒಂದು ಈ ಇಡೀ ರಾಷ್ಟ್ರಕ್ಕೆ ಸಂದೇಶವನ್ನು ಕೊಟ್ಟಿದೆ. ಹಾಗಾಗಿ ಮುಂದೊಂದು ದಿವಸ ಯಾವುದೇ ರಾಜಕಾರಣಿಗಳಾಗಿರ್ಬೋದು, ಬಲಿಷ್ಠವಾದ ತನ್ನ ಅಧಿಕಾರ ಹಣಬಲ ಉಪಯೋಗಿಸಿರೋ ಈ ಕಾನೂನಿನ ಮುಂದೆ ಯಾರೂ ಕೂಡ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಅರ್ಥ ಆಗಿದೆ. ಹಾಗಾಗಿ ನಾನು ಈ ದೇಶದ ನ್ಯಾಯಾಂಗ ವ್ಯವಸ್ಥೆಗೆ ನಾನು ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ನಾನು
ಸರ್, ಈ ಈ ಪ್ರಕರಣ ಪ್ರಕರಣ ಒಂದು ನಾಲ್ಕು ಪ್ರಕರಣದಲ್ಲಿ ಒಂದನೇದು ಇದಾಗಿದೆ ಇದು.
ನಾನು ಇವತ್ತಲ್ಲ, ಸುಮಾರು ಹತ್ತು ವರ್ಷದಿಂದ ಅವರ ಕುಟುಂಬ, ರೇವಣ್ಣ ಕುಟುಂಬದ ವಿರುದ್ಧ ನಾನು ಹೇಳ್ತಲೇ ಬರ್ತಾ ಇದ್ದೀನಿ. ಅವರು ಹಲವಾರು ಅಕ್ರಮ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದಾರೆ, ತನ್ನ ಅಧಿಕಾರ ದುರುಪಯೋಗ ಮಾಡ್ಕೋತಾ ಇದ್ದಾರೆ, ಇಲ್ಲಿ ಹಣಬಲದಿಂದ ಕೊಂಡ್ಕೋತಾ ಇದ್ದಾರೆ. ಇಲ್ಲಿ ಇದರಿಂದ ಈ ಜಿಲ್ಲೆಯಲ್ಲಿ ಅಶಾಂತಿ ಪ್ರಾರಂಭವಾಗಿತ್ತು ಅಂತೇಳಿ ನಾನು ಮೊದಲಿಂದಲೇ ಹೇಳ್ತಾ ಇದ್ದೀನಿ. ಯಾವುದೂ ಕೂಡ ನಾನು ಹಿಂದೆ ಹೋಗೋದು ಹೋಗೋದಿಲ್ಲ. ಬಟ್ ಆದರೆ ಇವತ್ತಿನ ತೀರ್ಪೇನಿದೆ ಅಂತ ಅಂದರೆ, ಅವರು ಯಾವ ಮಟ್ಟದ ಅಧಿಕಾರ ದುರುಪಯೋಗ ಮತ್ತು ತನ್ನ ಹಣಬಲ ಉಪಯೋಗಿಸಿದ್ರು ಕೂಡ ಏನು ಉಪಯೋಗ ಆಗ ಆಗಲ್ಲ ಅನ್ನೋದಕ್ಕೆ ಒಂದು ಸರಿಯಾದ ನಿದರ್ಶನವಾದಂಥ ತೀರ್ಪು ಬಂದಿದೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ ನಾನು.
ಸರ್, ತೀರ್ಪು ಬಂದಿದೆಯಲ್ಲ, ಎಷ್ಟು ಶಿಕ್ಷೆ ಗರಿಷ್ಠ ಕನಿಷ್ಠ ಆಗ್ಬೋದು ಸರ್?
ಸರ್, ನಾನು ಒಬ್ಬ ವಕೀಲನಾಗಿ ಕಾಮನ್ ಪೀಪಲ್ ಆಗಿ ಮಾತನಾಡ್ಬೋದಿತ್ತು. ನಾನಲ್ಲಿ ಘನವೆತ್ತ ನ್ಯಾಯಾಲಯಕ್ಕೆ ಇರುವಂಥದ್ದು ವಿವೇಚನೆಗೆ ಬಿಟ್ಟಂಥದ್ದು. ಯಾವ ಹಂತದಲ್ಲಿ ವಿಚಾರಣೆ ಸಂದರ್ಭದಲ್ಲಿ ಸಾಕ್ಷ್ಯಾಧಾರಗಳನ್ನ ಕ್ರೋಢೀಕರಣ ಮಾಡಿಕೊಟ್ಟಿದ್ದಾರೆ, ಅಲ್ಲಿ ಯಾವ ಯಾವ ಆ್ಯಕ್ಟ್ ಕೆಳಗಡೆ ಅವರು ಸಾಬೀತುಪಡಿಸಿದ್ದಾರೆ, ಅಂದರೆ ದೂರುದಾರರಾಗಿರ್ಬೋದು ಮತ್ತು ವಿಚಾರಣಾಧಿಕಾರಿಗಳಾಗಿರ್ಬೋದು ಸಾಬೀತು ಸಾಬೀತುಪಡಿಸಿದ್ದಾರೆ, ಅದ್ರ ಮೇಲೆ ತೀರ್ಪು ಪ್ರಕಟ ಆಗ್ತದೆ. ಅಲ್ಲಿ ಮಿನಿಮಮ್ಮು ಮೂರು ವರ್ಷದಿಂದಲೂ ಕೂಡ ಜೀವಾವಧಿ ಶಿಕ್ಷೆ ಆಗುವಂಥ ಕೂಡ ಅವಕಾಶಗಳಿದೆ ಅಲ್ಲಿ. ಅದರಲ್ಲಿ ನಾವು ಯಾವುದೇ ರೀತಿ ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಘನ ನ್ಯಾಯಾಲಯ ಕೊಡುವಂಥ ಒಂದು ತೀರ್ಪಿಗೆ ನಾವು ಕಾಯಬೇಕಾಗ್ತದೆ ಅಲ್ಲಿ.
ಸರ್, ಮುಂದಿನ ಹೋರಾಟ ಹೇಗೆ ಸರ್?
ಸರ್ ಈ
ಪ್ರಜ್ವಲ್ ರೇವಣ್ಣ ಅವರು ಕಾನೂನು ಮೇಲ್ಮನವಿ ಯಾವ ರೀತಿ ಇರುತ್ತೆ? ಕಾನೂನು ಕಾನೂನಾತ್ಮಕವಾಗಿ ಹೇಗೆ ಹೇಗಿರ್ತದೆ ಹೋರಾಟ?
ಖಂಡಿತ ಅವಕಾಶ ಇದೆ
ಏನಾದ್ರು ಯಾವ ರೀತಿ ಮಾಡ್ಬೋದು?
ನೋಡಿ. ಈಗ ಈಗ ಜನಪ್ರತಿನಿಧಿಗಳ ನ್ಯಾಯಾಲಯ ನ್ಯಾಯಾಲಯ ಮಾತ್ರ ತೀರ್ಪು ಕೊಟ್ಟಿರೋದು. ಇದರ ನಂತರ ತಾಂತ್ರಿಕವಾಗಿ ಪ್ರಜ್ವಲ್ ರೇವಣ್ಣನವರ ವಕೀಲರುಗಳು ಎಲ್ಲೆಲ್ಲಿ ಎಡವಿದ್ದಾರೆ ಮತ್ತು ಇವರು ಕೊಟ್ಟಂಥ ಕೆಲವು ಸಾಕ್ಷ್ಯಗಳನ್ನು ಎಲ್ಲಿ ಸರಿಯಾದ ಸಮರ್ಪಕವಾಗಿ ತಗೊಂಡಿಲ್ಲ, ಹಾಗಾಗಿ ಕೆಲವೆಲ್ಲ ವಿಚಾರಗಳನ್ನು ಇವರು ಕೂಡ ಮತ್ತೆ ಚಾಲೆಂಜ್ ಮಾಡೋದಕ್ಕೆ ಹೈಕೋರ್ಟಲ್ಲಿ ಅವಕಾಶ ಇದೆ ಇಲ್ಲಿ. ತದನಂತರ ಸುಪ್ರೀಂ ಕೋರ್ಟಲ್ಲಿ ಇದೆ ಅಲ್ಲಿ. ಸೊ ಇದು ಭಾಳ ವಿಶೇಷವಾದ ಪ್ರಕರಣ ಆಗಿರೋದ್ರಿಂದ ಹೈಕೋರ್ಟ್ ಕೂಡ ಅತಿ ಶೀಘ್ರದಲ್ಲಿ ವಿಚಾರಣೆಗಳನ್ನು ಮುಕ್ತಾಯಗೊಳಿಸ್ತಾರೆ ಅಂತ ನಂಬಿಕೆ ಇದೆ ಅಲ್ಲಿ. ಅವನು ಹೈಕೋರ್ಟ್
ಸರ್ ಒಂದು ಮಾತು ಹೇಳಿದ್ರಿ ಅವರು
ಈ ಪ್ರಕರಣದ ಜಡ್ಜ್ಮೆಂಟ್ ಎಲ್ಲೋ ಒಂದ್ ಕಡೆ ಸಂತ್ರಸ್ತೆಗೆ ನ್ಯಾಯ ಸಿಕ್ಕಿದೆ ಅಂತ ಅನ್ಸುತ್ತೆ ಸರ್, ನಿಮ್ಗೆ ಏನ್ ಹೇಳ್ತೀರಿ ಇದಕ್ಕೆ ಸಂಬಂಧಪಟ್ಟಂಗೆ?
ನೋಡಿ, ಒಂದು ಸಂತ್ರಸ್ತೆ ಒಬ್ಬಳಿ ಮಾತ್ರ ನ್ಯಾಯ ಅಂತ ಅಲ್ಲ, ಈ ಸಮಾಜಕ್ಕೊಂದು ಸಂದೇಶ ಬಂದಿದೆ ಅಲ್ಲಿ. ರಾಜಕ ಅಧಿಕಾರ ಮತ್ತು ಹಣಬಲ ಇರುವಂಥ ರಾಜಕಾರಣಿಗಳಿಂದ ಯಾರಿಗೆ ಅನ್ಯಾಯ ಆದರೂ ಕೂಡ ಅವ್ರು ತಪ್ಪಿಸೋಕೆ ಸಾಧ್ಯ ಇಲ್ಲ ಅನ್ನೋದು ಸ್ಪಷ್ಟವಾದ ಒಂದು ಉತ್ತರ ಸಿಕ್ಕಿದೆ ಅಲ್ಲಿ.
ಸರಿ, ಅವರ
ಅಂದ್ರೆ ಕಾನೂನು ಮುಂದೆ ಎಲ್ಲರೂ ಒಂದೇ ಅನ್ನೋ ಒಂದು.
ತಲೆ ಬಾಗಲೇಬೇಕು, ಈ ಕಾನೂನು ಮುಂದೆ ಯಾರೂ ದೊಡ್ಡವರಲ್ಲ, ಅಲ್ಲಿ ಕಾನೂನಿಗೆ ತಲೆ ಬಾಗಲೇಬೇಕು. ಹಾಗಾಗಿ ಕಾನೂನನ್ನ ಗೌರವಿಸ್ಬೇಕು ಅನ್ನೋದು ಅವ್ರ ಕುಟುಂಬಕ್ಕೆ ಇವಾಗ ಅರಿವಾಗಿದೆ ಈಗ.
ಅವರ ವಕೀಲರು ತಾಂತ್ರಿಕವಾಗಿ ಸೋತಿದ್ದಾರೆ ಅನ್ನುವ ಒಂದು ಪದ ಹೇಳಿದ್ರಿ.
ಖಂಡಿತ ಒಂದು
ಯಾವ ಯಾವ ಆ್ಯಂಗಲ್ ಅಥವಾ ಯಾವ ದೃಷ್ಟಿಕೋನದಲ್ಲಿ?
ನಮಗೆ ಅವ್ರಿಗೆ ಎಲ್ಲಿ ಒಂದು ಕಡೆ ಹಿನ್ನಡೆ ಆಯಿತು ಅಂತಂದರೆ, ವಕೀಲರುಗಳ ಬಗ್ಗೆ ಅನುಮಾನ ಪಡೋವಂಥದ್ದು ಮತ್ತು ನ್ಯಾಯಾಲಯದ ಬಗ್ಗೆ ಅನುಮಾನ ಪಡೋವಂಥದ್ದು, ಕಳವಳ ಪಡೋವಂಥದ್ದು, ಇಂಥ ಪ್ರಕ್ರಿಯೆಗಳು ಅವರಲ್ಲಿ ಪ್ರಾರಂಭ ಆಯಿತು. ಅದು ಮಾಡಬಾರ್ದಾಗಿತ್ತು. ಅವರು ನ್ಯಾಯಾಲಯದ ಮೇಲೆ ನಂಬಿಕೆ ಇಡಬೇಕು.
ನಾವು ಒಂದು ವಿಡಿಯೋ ಫಾರ್ವರ್ಡ್ ಮಾಡಿ.
ಆ ತೀರ್ಪು ಏನು ಕೆಲಸ ಮಾಡ್ಬೇಕನ್ನೋದನ್ನು ಇವ್ರಿಗೆ ಗೊತ್ತಿರೋ ವಿಚಾರಗಳನ್ನ ವಕೀಲರಿಗೆ ಹೇಳ್ಬೇಕದು. ಸೊ ಅದು ಎಲ್ಲ ಒಂದು ಕಡೆ ಕಮ್ಯುನಿಕೇಷನ್ ಮಾಡೋದ್ರಲ್ಲಿ ಇವ್ರು ಸ್ವಲ್ಪ ಎಡವಿದ್ದಾರೆ ಅಂತ ನನ್ನ ಅಭಿಪ್ರಾಯ.
ಈಗ ಪ್ರತ್ಯೇಕವಾಗಿ ಇನ್ನು ಮೂರು ಪ್ರಕರಣಗಳು ನಡೆಯುತ್ತಾ ಅಥವಾ ಈ ಇವತ್ತಿನ ಪ್ರಕರಣಗಳು ನೀವು ಗಮನಿಸಿದಿರ ಹಾಗೆ ಇವತ್ತಿನ ಒಂದು ಅತ್ಯಾಚಾರ ಪ್ರಕರಣ, ಇನ್ನೂ ಮೂರು ಪ್ರಕರಣಗಳು ಬಾಕಿ ಇದೆ, ಅವು ಯಾವ ರೀತಿ ನಡೀತದೆ?
ಸರ್ ನೋಡಿ, ಬೇರೆ ಪ್ರಕರಣಗಳಲ್ಲಿ ಹೇಗಿದೆ ಅನ್ನೋದು ಎಲ್ಲರಿಗೂ ಉತ್ತರ ವಿಚಾರ ಅದು. ಬಟ್ ಆದರೆ ಇದು ಈ ಪ್ರಕರಣ ಭಾಳ ವಿಶೇಷವಾಗಿತ್ತು. ಒಬ್ಬ ಮುಗ್ಧ ಹೆಣ್ಣುಮಗಳು ಮತ್ತು ಮನೆ ಕೆಲಸದ ಆಕೆ, ಯಾವುದೇ ಅಧಿಕಾರ ಹಣ ಇಲ್ಲ ಮತ್ತು ಕುಟುಂಬದ ಬ್ಯಾಕ್ಗ್ರೌಂಡ್ ಇಲ್ಲ, ಒಂದು ಕಡು ಬಡ ಕುಟುಂಬದ ಹೆಣ್ಣುಮಗಳಾಗಿರೋದ್ರಿಂದ ಇದರಲ್ಲಿ ನಿಜವಾಗಿ ಅವಳಿಗೆ ಅವಳ ಮೇಲೆ ಆ ಥರ ಅತ್ಯಾಚಾರ ಆಗಿದೆ, ಅವಳಿಗೆ ಅನ್ಯಾಯ ಆಗಿದೆ, ನ್ಯಾಯ ಸಿಗ್ಬೇಕಂತೇಳಿ ನಾವು ಕೂಡ ದೇವರಲ್ಲಿ ಕೇಳ್ಕೊಂಡಿದ್ದೀವಿ. ಹಾಗಾಗಿ ನಿಜವಾದ ಸಂ ಸಂತ್ರಸ್ತೆ ಆಗಿರೋದ್ರಿಂದ ಇವಳು ನ್ಯಾಯ ಸಿಕ್ಕಿದೆ ಅಂತ ನಮ್ಮ ಅಭಿಪ್ರಾಯ ಇದೆ ಅಲ್ಲಿ.
ಸರ್, ಪ್ರಜ್ವಲ್ ರೇವಣ್ಣ ಸಹಜವಾಗೇನೆ ನಮಗೆ ಒಂದು ಅಂದರೆ ಆರೋಪ ಮುಕ್ತರ ಆಗ್ಬೋದು ಅಂತ ನಿರೀಕ್ಷೆ ಇಟ್ಕೊಂಡಿರುವಂತ ಕಾರಣದ ಕೋರ್ಟಲ್ಲಿ ಕಣ್ಣೀರು ಹಾಕಿದ್ದಾರೆ ಅಂತ ಹೇಳ್ತಾರೆ. ಏನು ಹೇಳ್ತೀರಿ ಸರ್ ಇದಕ್ಕೆ ಸಂಬಂಧಪಟ್ಟಂಗೆ?
ಖಂಡಿತ ನಾನು ಅದನ್ನೇ ಹೇಳಿದೆ, ಅವ್ರ ವಕೀಲರು ಕೆಲವು ಸಂದರ್ಭದಲ್ಲಿ ಸಮರ್ಪಕವಾದ ವಾದವನ್ನು ಮಂಡಿಸೋದ್ರಲ್ಲಿ, ಸಾಕ್ಷ್ಯಗಳನ್ನು ಕ್ರಾಸ್ ಮಾಡೋದ್ರಲ್ಲಿ, ಏನು ವಿಚಾರಣೆ ಸಂದರ್ಭದಲ್ಲಿ ಕ್ರಾಸ್ ಸಾಕ್ಷಿಗಳನ್ನ ಕ್ರೋಢೀಕರಣ ಮಾಡಿದ್ರಲ್ಲ, ಅದಾಗಿರ್ಬೋದು, ತಾಂತ್ರಿಕವಾಗಿರ್ಬೋದು, ಅಲ್ಲಿ ಅದನ್ನು ಇವರು ಕ್ರಾಸ್ ಮಾಡೋದ್ರಲ್ಲಿ ಎಲ್ಲೋ ಎಡವಿದ್ದಾರೆ ಅಂತ ಅಂತೇಳಿ ನನಗೆ ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ.
ಅಲ್ಲ, ಈಗ ಒಂಥರ ಪಶ್ಚಾತ್ತಾಪ ಪಟ್ಟರೋ ಪರೋ ರೀತಿ ನಾವು ಏನು ಅವ್ರು ಕಣ್ಣೀರು ಹಾಕಿದ್ದು, ಕೋರ್ಟಲ್ಲಿ ನಿಂತು ಕಣ್ಣೀರು ಹಾಕಿದ್ದು, ಯಾವ ಇದನ್ನ ಯಾವ ರೀತಿ ನೀವು ವಿಶ್ಲೇಷಿಸ್ತೀರಿ?
ಸರ್, ಇವತ್ತು ಶ್ರೀಯುತ ಪ್ರಜ್ವಲ್ ರೇವಣ್ಣವರು ಕಣ್ಣೀರು ಹಾಕಿದ್ದಾರೆ ಅಂತಂತೇಳಿ ನಾವು ಭಾವುಕರಾಗುವಂಥ ಸನ್ನಿವೇಶ ಅಲ್ಲ. ಕಾರಣ ಯಾಕೆಂತಂದರೆ ಸಾವಿರಾರು ಕುಟುಂಬಗಳ ಹಿಂದೆ ಕಣ್ಣೀರು ಹಾಕಿದಾವಲ್ಲ, ನಾವು ಅದನ್ನು ಕೂಡ ಯೋಚನೆ ಮಾಡಬೇಕಲ್ಲ. ಹಿಂದೆ ಅವರಿಂದ ಎಷ್ಟು ಕುಟುಂಬಗಳು ಕಣ್ಣೀರು ಹಾಕಿ ರೋಡಿಗೆ ಬಂದು ಕುಳಿತಿದ್ದಾವೆ, ಎಷ್ಟು ಜನ ನಿಸ್ಸಹಾಯಕರಾಗಿ ಹೊರಗೆ ಬರೋಕ್ಕಾಗಿಲ್ಲ, ಇದನ್ನು ಹೇಳೋಕ್ಕಾಗಿಲ್ಲ, ಎಷ್ಟು ಜನ ಅವ್ರ ಎದುರಾಕಂದ್ರೆ ನಾವು ಬದುಕೋಕ್ಕಾಗಲ್ಲ ಅನ್ನೋ ಭಾವನೆಯಲ್ಲಿ ಕೆಲವರು ಹೇಳಿದ್ದಾರೆ ಅಲ್ಲಿ. ಸೊ ಹಾಗಾಗಿ ಭಾಳ ಇನ್ನೊಂದೇನು ಅಂತಂದರೆ, ನಂಬಿಕೆ ಅನ್ನೋ ಪದಕ್ಕೆ ರೇವಣ್ಣನ ಕುಟುಂಬದವರು ತುಂಬ ದೂರದಲ್ಲಿದ್ದಾರೆ. ನಾನು ಅದು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ ನಾನಲ್ಲಿ.
ಸರ್, ಈ ಕೇಸಲ್ಲಿ ಎಸ್ಪೆಷಲಿ ಏನು ಮನೆ ಕೆಲಸದ ಆಕೆ ಅತ್ಯಾಚಾರದ ಪ್ರಕರಣದಲ್ಲಿ ಈ ರೀತಿಯಾಗಿ ತೀರ್ಪು ಬರ್ಬೋದು ಅಂತ ಸಹಜವಾಗಿ ನಿಮ್ಗೆ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು ಆಸ್ ಎ ಅಡ್ವೊಕೇಟ್ ಆಗಿ?
ಧನ್ಯವಾದ. ಖಂಡಿತ ಅಲ್ಲಿ ನಡೆದಂಥ ಪ್ರಕ್ರಿಯೆ ಮತ್ತು ಅಲ್ಲಿದ್ದಂಥ ವಿಡಿಯೋ ವಿಜುವಲ್ ನೋಡಿದಾಗ ಖಂಡಿತ ಇದರಲ್ಲಿ ಶಿಕ್ಷೆ ಆಗುತ್ತೆ ಅಂತಂದೇಳಿ ಮೊದಲೇ ಹೇಳಿದ್ದು ನಾವು ಅದು. ಸೊ ಆದರೆ ಅದನ್ನು ಎಸ್ ಐ ಟಿ ಅವರು ಸಮರ್ಪಕವಾಗಿ ಒದಗಿಸಿದ್ದಾರೆ, ಅದನ್ನು ಸಮರ್ಪಕವಾಗಿ ಅಲ್ಲೆಗಳೆಯೋಕ್ಕೆ ಇವರು ವಿಫಲರಾಗಿದ್ದಾರೆ, ಇಷ್ಟೇ ವ್ಯತ್ಯಾಸ. ಯಾಕೆಂದರೆ ದಾಖಲೆ ಕೊಟ್ಟ ಮಾತ್ರಕ್ಕೆ ಶಿಕ್ಷೆ ಆಗುತ್ತೆ ಅಂತ ಅಲ್ಲ, ಅದನ್ನು ಸರಿಯಾದ ರೀತಿಯಲ್ಲಿ ಅದನ್ನು ನೆಗೆಟಿವ್ ಆಗಿ ತಗೊಂಡೋಗ್ಬೇಕು. ಅದನ್ನು ಅಂದರೆ ಅದನ್ನು ಇವರ ಪರ ವಕೀಲರಾದಂಥವ್ರು ಅದನ್ನು ಅಲ್ಲೆಗಳೆಯುವಂಥ ಕೆಲಸವನ್ನು ಮಾಡಬೇಕಲ್ಲಿ. ಅದನ್ನು ಮಾಡೋದ್ರಲ್ಲಿ ವಕೀಲರಲ್ಲಿ ಸ್ವಲ್ಪ ಎಲ್ಲೋ ಒಂದು ಕಡೆ ಸೋತಿದ್ದಾರೆ ಅನ್ನಂತೆ ಅನ್ನೋಕ್ಕಿಂತಲೂ ಎಡವಿದ್ದಾರೆ ಅಂತ ಹೇಳ್ಬೋದು.
ಒಂದು ಸಂದರ್ಭದಲ್ಲಿ ಇವ್ರ ಪರವಾಗಿ ಯಾರು ವಕೀಲರುಗಳೇ ಕೂಡ ವಾದ ಮಾಡ್ಲಿಕ್ಕೆ ಬರಲಿಲ್ಲ ಅನ್ನೋದೊಂದು ವಿಚಾರ ಸರ್ ಇದೆಯಾ?
ಸರ್, ಈಗ ಒಂದು ನೋಡಿ, ಜಗತ್ತು ನೋಡ್ತಾ ಇದೆ, ನಿವೃತ್ತ ನ್ಯಾಯಾಧೀಶರನ್ನ, ನಿವೃತ್ತ ನ್ಯಾಯಮೂರ್ತಿಗಳನ್ನು ಇವರು ಕೆಲವು ಪ್ರಕರಣಗಳಲ್ಲಿ ನೇಮಕ ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತಿರೋ ವಿಚಾರನೇ. ನಿವೃತ್ತ ನ್ಯಾಯಾಧೀಶರನ್ನ, ನ್ಯಾಯಮೂರ್ತಿಗಳನ್ನ ಪ್ರಕರಣದಲ್ಲಿ ಇವರು ಆಯ್ಕೆ ಮಾಡೋ ಅಂತಂಥವ್ರು ಇವತ್ತು ವಕೀಲರು ಬರ್ತಾ ಇಲ್ಲ ಅಂತ ಅಂತ ಅಂದಾಗ ಎಲ್ಲ ಒಂದು ಕಡೆ ಏನೋ ಒಂದು ಘಟನೆ ನಡೆದಿದೆ ಅಂತ ನಾವೆಲ್ಲ ಊಹಿಸ್ಕೋಬೇಕಾಗ್ತದೆ ಅದು. ಸೊ ಹಾಗಾಗಿ ನಾವೆಲ್ಲರೂ ಕೂಡ ಕಾನೂನಿಗೆ ತಲೆಬಾಗ ತಲೆಬಾಗಬೇಕಾಗಿದೆ. ಅಲ್ಲಿ ಈ ನ್ಯಾಯಾಂಗದ ಅಡಿಯಲ್ಲಿರುವಂಥ ಪ್ರತಿಯೊಂದು ಇದನ್ನು ಕೂಡ ನಾವಲ್ಲಿ ಅಲ್ಲೆಗಳಿಬಾರ್ದು ಅನ್ನೋದಕ್ಕೆ ಒಂದು ಸ್ಪಷ್ಟ ನಿದರ್ಶನ ಆಗಿದೆ ಅದು.
ಸರ್, ಈಗ ಏನು ಪೆನ್ ಡ್ರೈವ್ ಅಶ್ಲೀಲ ವಿಡಿಯೋಗಳ ಪೆನ್ ಡ್ರೈವ್ ವೈರಲ್ ಆಗಿತ್ತು ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣವರು, ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ತಾವು ನಾವು ತಮ್ಮನ್ನು ಕೂಡ ಪ್ರಕರಣದಲ್ಲಿ ಸಿಲುಕಿಸಲಾಯಿತು ಅಂತ ತಾವು ಕೂಡ ಅರೆಸ್ಟ್ ಆಗ್ತೀರಿ.
ಧನ್ಯವಾದ
ಸೊ ಈಗ ಇವಾಗ ಇದೆಲ್ಲದೂ ಕೂಡ ಒಂದು ಒಂದೊಂದೇ ಕೇಸ್ಗಳು ಹೊರಗಡೆ ಬರ್ತವೆ. ಇದ್ರ ಬಗ್ಗೆ ನೀವು ಯಾವ ರೀತಿ ನಾವು ಗಮನಿಸ್ತೀರಿ?
ಸರ್, ಒಂದು ಸತ್ಯ ಹೇಳ್ತೀನಿ ಕೇಳಿ, ಸತ್ಯ ಯಾವತ್ತೂ ಮುಚ್ಚಿಡೋಕ್ಕೆ ಸಾಧ್ಯ ಇಲ್ಲ. ಅದು ಅಲ್ಲಿ ಪೆನ್ಡ್ರೈವ್ ಹಂಚಿದ್ರು ಅಂತೇಳಿ ಅವನು ಅರೆಸ್ಟ್ ಆಗಿಲ್ಲ. ಅಲ್ಲಿ ಯಾವ ಸಂತ್ರಸ್ತ ಹೆಣ್ಮಗಳಿದ್ದು ಅಲ್ಲಿ ನನ್ನ ಮೇಲೆ ಅತ್ಯಾಚಾರ ಮಾಡಿದೆ ಅಂತ ನೇರವಾಗಿ ದೂರು ಕೊಟ್ಟಿದ್ದಾರೆ. ಅಲ್ಲಿ ನನ್ನನ್ನು ಪೆನ್ ಡ್ರೈವಲ್ಲಿ ಹಂಚಿದ್ದಾರೆ ಅಂತ ಅವರೇನು ಹೇಳಿಲ್ಲ. ಅಲ್ಲಿ ನನ್ನ ಮೇಲೆ ಅತ್ಯಾಚಾರ ಆಗಿದೆ ಅಂತ ಹೇಳಿದ್ದಾರೆ ಅಲ್ಲಿ. ಸೊ ಅದು ಮುಂದಕ್ಕೆ ಈ ಈ ಚಿತ್ರಣ ಇಡೀ ಜಗತ್ತು ನೋಡ್ತಾ ಕುಂತಿದೆ ಅಲ್ಲಿ. ನಾವು ಇನ್ನೇನು ಬಿಚ್ಚಿ ಹೇಳಬೇಕಾಗಿಲ್ಲ ಅಲ್ಲಿ ಸತ್ಯಾಸತ್ಯತೆಗಳು. ಈಗ ನಾನು ಈ ರಾಜ್ಯದ ಜನತೆಗೆ ಏನಕ್ಕೆ ಇಚ್ಛೆ ತಿಳ್ಸೋಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ಪೊಲೀಸ್ ಇಲಾಖೆ ಆಗಿರ್ಬೋದು, ಬೇರೆ ಆಗಿರ್ಬೋದು, ಸ್ಪಷ್ಟೀಕರಣ ಮಾಡಿ ಪ್ರಿಪೇರ್ ಮಾಡಿ ಕೊಡೋವಂಥ ಸಾಕ್ಷ್ಯಗಳು ಈ ನ್ಯಾಯಾಲಯ ಎಲ್ಲ ಮುಂದಿನ ನ್ಯಾಯಾಲಯದಲ್ಲ ಕೂಡ ಹೋಗ್ತವೆ. ಅವು ಯಾವುದು ಉಳಿಯಲ್ಲ. ಅದು ಸತ್ಯ ಸಂಗತಿಗಳಿದೆಯಲ್ಲ, ಅದನ್ನು ಯಾರಿಂದಲೂ ಮುಚ್ಚಾಕಕ್ಕೆ ಸಾಧ್ಯ ಇಲ್ಲ ಅಲ್ಲಿ. ಹಾಗಾಗಿ ಈ ಪ್ರಕರಣದಲ್ಲಿ ವಿಡಿಯೋದಲ್ಲಿದ್ದ ಹೆಣ್ಮಗಳು ಇವಳೆ ಅಂತಂತೇಳಿ ಏನು ಶಿಕ್ಷೆ ಆಗಿಲ್ಲ ಅಲ್ಲಿ. ಅದರಲ್ಲಿದ್ದಂಥ ಹೆಣ್ಮಗಳು ನಾನೇ ಅದಕ್ಕೆ ಅತ್ಯಾಚಾರಕ್ಕೆ ಒಳಗಾಗಿದ್ದು ಅಂತಲೇ ದೂರು ಕೊಟ್ಟದ್ರಿಂದಲೇ ಈ ಪ್ರಕರಣ ಇಷ್ಟೊಂದು ಸ್ಟ್ರಾಂಗ್ ಆಗಿ ಹೋಗಿತ್ತದು. ಸಂತ್ರಸ್ತ ಮಹಿಳೆ ಯಾರಿದ್ಲು ಆಕೆನೇ ದೂರು ಕೊಡೋದ್ರಿಂದ ಈ ಕೇಸ್ ಇಷ್ಟು ಪ್ರಕಟ ಒಂದು ಸ್ಟ್ರಾಂಗಾಗಿ ಬಂತು. ಹಾಗಾಗಿ ಆ ಪೆನ್ ಡ್ರೈವ್ಗೆ ಇದಕ್ಕೂ ಯಾವುದೇ ಸಂಬಂಧ ಬರೋದಿಲ್ಲ.